ಅವ್ರು ಫಸ್ಟ್ ನಾಳೆ ಕರ್ಸ್ಕೊಳ್ಳಿ, ನನ್ನ ಹತ್ರ ಬಂದು ಮೀಟ್ ಮಾಡಕ್ಕೆ ಹೇಳಿ.
ಸರಿ
ಅವರು ಬರ್ಬೇಕಲ್ಲ, ದಿಶಾ MP SR ಬರ್ಬೇಕು.
ಅಲ್ಲ, ಮಿಷಿನರೀಸ್ ಬಂದಿದೆ ಅವ್ರಿಗೆ.
ಸರಿ ಸರ್, ಸರಿ ಸರ್.
ಒಂದು ಜೆಸಿರ ನೀವು ಈಗ we are inaugurating this ಅಂತ ಹೇಳಕ್ಕೂ ಆಗಲ್ಲ ಅವ್ರಿಗೆ.
ಸರಿ ಸರ್, ಇನ್ಫಾರ್ಮೇಷನ್ ಮಾಡಿ. ಎಲ್ಲ SDM ಅವರೇ ತೊಗೊಂಡ್ರೆ ಸರ್.
ಇನ್ಫಾರ್ಮೇಶನ್ ಮಾಡ್ತೀರಾ ಅಂದ್ರೆ ಅಲ್ಲ.
ನೋಡಿ, ದಯವಿಟ್ಟು ದಯವಿಟ್ಟು.
ಆಮೇಲೆ DDLR ಅವರೇ, ನೀವು ಎರಡು ಅದು 100ಕ್ಕೆ 100 ಭಾಗ ಸತ್ಯ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ, ಯಾವುದೂ ಡೌಟ್ ಇಲ್ಲ. ಎಕ್ಸಾಂಪಲ್ ಒಂದು ಹೇಳ್ತೀನಿ ಇವಾಗ ನಿಮ್ಗೆ. ಇಲ್ಲೇ ಅದು ಜಮೀನು ಇರುತ್ತೆ, ಇದು 1000 ಅಡಿ ಇರುತ್ತೆ. ಈ 1000 ಅಡಿ ಇರೋ ಜಾಗ ಏನಾಗುತ್ತೆ, ಇನ್ನೊಂದು ಈ 1000 ಅಡಿನಲ್ಲಿ 500 ಹಿಂದ್ಗಡೆ ಯಾರೋ ಒಂದು 10 ಎಕರೆ ತಗೊಂಡಿರ್ತಾರೆ ಬೇರೆಯವ್ರು ಯಾರೋ. ಆ 10 ಎಕರೆಗೆ ದಾರಿ ಇಲ್ಲದೆ ಇರೋದ್ರಿಂದ ಇದನ್ನ ಸ್ಕೆಚ್ ಮಾಡ್ತಾರೆ. ಈ ಕಡೆ 500 ಅಡಿ ಇನ್ಫಾರ್ಮೇಶನ್ ಇರೋ ಪ್ರಕಾರವಾಗಿ ಒಂದು 400-500 ಎಕರೆ ಜಮೀನನ್ನ, ಸರ್ಕಾರಿ ಜಮೀನನ್ನ ಗುಳಂ ಮಾಡಿಬಿಟ್ಟಿದ್ದಾರೆ. ಇದರಲ್ಲಿ ಈ ತರ ಬೋಗಸ್ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಿ ನಿಮ್ಮಲ್ಲಿ ಕುರುಬರಳ್ಳಿಗೆ ಹೋಗ್ತೀವಲ್ಲ, ಈಗ Kolar ದಿಂದ ಮುಂಬಾಗ ಕುರುಬರಳ್ಳಿಗೆ ಲೆಫ್ಟ್ ಹೋಗ್ತೀವಲ್ಲ, ಆ ಕಾಂಗ್ರೆಸ್ ಸರ್ಕಲ್ ಈ ಕಡೆ.
ನಿಮ್ಮ
ಅದು ಖಂಡಿತ ಸರ್, ಮಾಡ್ತೀವಿ ಸರ್.
ಕರೆಸ್ರಿ ಮಾತ್ರ.
ಅಲ್ಲ ಸರ್, ಸರಿಯಾದ ಆಫೀಸರ್ ಕೆಲಸ, ಬಟ್ ಅದಕ್ಕೆ ಕಂಟ್ರೋಲ್.
ಅಂದ್ರೆ ಏನ್ ಗ್ರಾಂಟ್ ಬರ್ತೈತೆ ಅದು 30% ವಾಟರ್ ಸಪ್ಲೈ ಕೊಟ್ಟರೆ ಸರ್, 30% ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಕೊಡ್ತಾರೆ, 40% ಬೇರೆ ಅದರ್ ಗ್ರಾಂಟ್ ತಗೋಬೋದು, ಅದರ್ ವರ್ಕ್ಸ್ ತಗೋಬೋದು sir. Road sir, solid waste management ಅಲ್ಲಿ ಮೊದಲನೇ ಹಂತದಲ್ಲಿ ಫಸ್ಟ್ ನಾವು ಎಲ್ಲ ಕಡೆನೂ ಲ್ಯಾಂಡ್ ಫಿಲ್ ಸೈಟ್ಸ್ ಮಾಡಿ ಬಿಡುಗಡೆ ಮಾಡ್ತಾರೆ ಸರ್. ಅದರಲ್ಲಿ ಒಂದು ಇನ್ನೊಂದು ಅದು ಕೆಲವು ಗೈಡ್ಲೈನ್ಸ್ ಇರ್ತದೆ ಸರ್. ಅಂದ್ರೆ ನಮ್ದು ಆಡಿಟ್ ಕಂಪ್ಲೀಟ್ ಆಗಿರ್ಬೇಕು
ಕೆಲಸ ಮಾಡಕ್ಕೆ ಟೈಮ್ ಇಲ್ಲ. ಈ ಕಡೆ ಹೇಳ್ಬಿಟ್ಟು ಆ ಕಡೆ ಹೋಗಿ Kolar ಮುನ್ಸಿಪಲ್ ಕಮಿಷನರ್ ಕೆಲಸ ಫುಲ್ ಟೈಮ್ ಇದ್ದು ಕೆಲಸ ಮಾಡೋಕ್ಕಾಗಲ್ಲ. ಅವ್ರ ಪಾಡಿಗೆ ಅವ್ರು ಫ್ಲೋರ್ ಮೇಲೆ ಫ್ಲೋರ್ ಕಟ್ಕೊಂಡು ಹೋಗ್ತಿದ್ದಾರೆ. ಕಮರ್ಷಿಯಲ್ ಪ್ರಾಪರ್ಟಿ ಡೆವಲಪ್ ಮಾಡ್ಕೊಂಡು ಹೋಗ್ತಾನೆ ಇದ್ದಾರೆ. ಇದ್ರ ಬಗ್ಗೆ ನಾನು ಸಾಕಷ್ಟು ಸಾರಿ ಪ್ರಸ್ತಾಪ ಮಾಡಿದೆ ಶಾಸಕರೇ.
ಸರ್. ಈಗ ಕರೆಂಟ್ ಇಯರ್ 23-24 ಅಲ್ಲಿ ಏನು ಸೇವಿಂಗ್ಸ್ ಇಲ್ಲ ಸರ್.
ಹಳೇದು.
ಹಳೇದು ಎಲ್ಲ ಆಕ್ಷನ್ ಪ್ಲಾನ್ ಮಾಡಿ ಎಲ್ಲ ವರ್ಕ್ ಆರ್ಡರ್, ಸದ್ಯಕ್ಕೆ ಯಾವುದು ಸೇವಿಂಗ್ಸ್ ಇಲ್ಲ ಸರ್.